Hey everyone, you're watching News Insights.
ಆ ರೋಡ್ ಇರ್ಬೇಕಂದ್ರೆ ಮತ್ತೆ ಏನಕ್ಕೆ ಈ ರೋಡು ಅಂತ ನನ್ನ ಪ್ರಶ್ನೆ ಆ, ಸರ್ಕಾರಕ್ಕೆ. ದಯವಿಟ್ಟು ಎನ್ ಒ ಸಿ ಕೊಟ್ಬಿಡಿ, ರೈತರನ್ನ ಬದುಕೋಕ್ ಬಿಡಿ ಅಂತ ನಾನು ಕೇಳ್ಕೊಂತೀನಿ.
ಬಿ ಡಿ ಎದಿಂದ ರೈತರನ್ನ ಆ, ಅಮಾಯಕರನ್ನ ಮಾಡಿ ಸಿ ಏನು ಸೀಲಿಲ್ಲ, ಬಿ ಡಿ ಎದಿಂದ ಯಾವುದೇ ಒಂದು ಲೆಟರ್ ಇಲ್ಲ, ಬರೀ ಒಂದು ವೈಟ್ ಪೇಪರ್ ಮೇಲೆ ಇದನ್ನ ಸೈನ್ ಮಾಡಿಸ್ಕೊಂಡು ನಾಳೆ ಅವ್ರು ಯಾವುದೇ ಕೋರ್ಟು ಕಚೇರಿ ಕೂಡ ಹೋಗೋಕ್ಕಾಗಲ್ಲ. ಇದನ್ನ ಇಟ್ಕೊಂಡವರು ಒಂದು ವೈಟ್ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡು ನಿಮ್ದು ಎಷ್ಟು ಜಮೀನು ಇದೆ ಅಂತ ಹೇಳಿ ಸೈನ್ ಮಾಡಿಸ್ಕೊಂತ ಇದ್ದಾರೆ. ಇದು ದಯವಿಟ್ಟು ಇದು ನಿಲ್ಲಿಸಬೇಕು, ಇದು ಅಕ್ರಮ. ಇದು ಈಗ ರೈತರಿಗೆ ನೀವು ಒಳ್ಳೆ ಪರಿಹಾರ ಕೊಟ್ಟರೆ ಅವ್ರು ಯಾರು ರೈತರು ನಾವು ಜಮೀನು ಬಿಡೋದಿಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಅದಕ್ಕೆ ಅದರದೇ ಆದ ಒಂದು ದಾರಿಗಳಿದಾವೆ. ಒಳ್ಳೆ ದಾರಿನಲ್ಲಿ ನೀವು ಏನು ಕೊಡಬೇಕು ರೈತರಿಗೆ. ಎರಡ್ ಸಾವಿರದ ಹದಿಮೂರು ಆಕ್ಟ್ ತುಂಬಾ ಚೆನ್ನಾಗಿದೆ, ಕೇಂದ್ರ ಸರ್ಕಾರ ಮಾಡಿರೋದು, ಅದ್ರ ಪ್ರಕಾರ ಮಾಡಬೇಕು ಅಂತ ಹೇಳಿ ಈ ನಿಮ್ಮ ಮಾಧ್ಯಮ ಮುಖಾಂತರ ಬಿ ಡಿ ಎಗೆ ಮತ್ತು ಸರ್ಕಾರಕ್ಕೆ ಹೇಳ್ಕೊಳ್ತಾ ಇದ್ದೀವಿ.
ಈಗಾಗಲೇ ಏನು ನಾವು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಪಿ ಆರ್ ರಸ್ತೆ ನಿರ್ಮಿಸುವ ಪ್ರಕ್ರಿಯೆಯಲ್ಲಿ ಕೇಂದ್ರ ಸರ್ಕಾರದ ಎರಡ್ ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆ ಅನ್ವಯ ಅನುಸರಿಸದೆ ಭೂ ಪರಿಹಾರ ವಿಚಾರವಾಗಿ ರೈತರಿಂದ ಕಾನೂನು ಬಾಹಿರವಾಗಿ ಸಂಧಾನಿತ ದರ ಒಪ್ಪಿಗೆ ಪತ್ರಕ್ಕೆ ಬಲವಂತವಾಗಿ ಸಹಿ ಮಾಡಿಸಿಕೊಳ್ಳಲು ಪ್ರಾರಂಭಿಸಿರುವುದನ್ನು ನಿಲ್ಲಿಸುವ ಬಗ್ಗೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಇವತ್ತು ಪತ್ರ ಬರೀತಾ ಇದ್ದೀವಿ. ಮತ್ತೆ ಕೊನೆಯಲ್ಲೂ ಕೂಡ ಹೇಳಿದ್ದೀವಿ ನಾವು, ಒಂದು ವೇಳೆ ಈ ರೀತಿಯಾದಂಥ ರೈತ ವಿರೋಧಿ ಧೋರಣೆಗಳು, ರೈತ ವಿರೋಧಿಯಾದಂಥ ಕ್ರಮಗಳೇನಾದರೂ ಇದೇ ರೀತಿಯಲ್ಲಿ ಮುಂದುವರೆದ್ರೆ ನಾವು ಜೈಲು ಭರೋ ಚಳವಳಿ ಏನು ಪೆರಿಫೆರಲ್ ರಸ್ತೆಗೆ ಹೋಗ್ತಕ್ಕಂಥ ಎಲ್ಲ ಕುಟುಂಬಗಳು ಜೈಲು ಭರೋ ಚಳವಳಿ ಅನ್ಕೊಬೇಕಾಗ್ತದೆ ಅಂತೇಳಿ ಸರ್ಕಾರಕ್ಕೂ ಕೂಡ ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಮೂಲಕ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಹಾಗೆ ಉಪಮುಖ್ಯಮಂತ್ರಿಗಳಿಗೂ ಕೂಡ ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಆದ ನಂತರ ಅವರು ಕೂಡ ಮನವಿ ಪತ್ರವನ್ನು ಕೂಡ ನಾವು ಇವತ್ತು ಸಲ್ಲಿಸಲಿದ್ದೇವೆ. ಕರೆಸಿ ಮಾತನಾಡಿ ಏನು ರೈತರಿಗೆ ಆಗ್ತಕ್ಕಂಥ ಅನ್ಯಾಯಗಳ ಬಗ್ಗೆ ಚರ್ಚೆ ಮಾಡಬೇಕು ಮತ್ತೆ ಸೂಕ್ತ ಪರಿಹಾರ ಏನು ಕೇಂದ್ರ ಸರ್ಕಾರದ ಹೊಸ ಭೂ ಸ್ವಾಧೀನ ಕಾಯ್ದೆ ಪ್ರಕಾರ ಪರಿಹಾರ ಕೊಡೋದಾದ್ರೆ ಕೊಡ್ಲಿ, ಇಲ್ಲ ಅಂತಂದ್ರೆ ನಮಗೆ ಎನ್ ಒ ಸಿ ಕೊಡ್ಲಿ ಅಂತಕ್ಕಂಥದ್ದು ಕೂಡ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಇವತ್ತಿನ ಪತ್ರಿಕಾಗೋಷ್ಠಿ ಮೂಲಕ ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಯಾವುದೇ ಕೋರ್ಟು ಕಚೇರಿ ಕೂಡ ಹೋಗೋಕ್ಕಾಗಲ್ಲ. ಇದನ್ನ ಇಟ್ಕೊಂಡವರು ಒಂದು ವೈಟ್ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡು ನಿಮ್ದು ಎಷ್ಟು ಜಮೀನು ಇದೆ ಅಂತ ಹೇಳಿ ಸೈನ್ ಮಾಡಿಸ್ಕೊಂತ ಇದ್ದಾರೆ. ಇದು ದಯವಿಟ್ಟು ಇದು ನಿಲ್ಲಿಸಬೇಕು, ಇದು ಅಕ್ರಮ. ಇದು ಈಗ ರೈತರಿಗೆ ನೀವು ಒಳ್ಳೆ ಪರಿಹಾರ ಕೊಟ್ಟರೆ ಅವ್ರು ಯಾರು ರೈತರು ನಾವು ಜಮೀನು ಬಿಡೋದಿಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಅದಕ್ಕೆ ಅದರದೇ ಆದ ಒಂದು ದಾರಿಗಳಿದಾವೆ. ಒಳ್ಳೆ ದಾರಿನಲ್ಲಿ ನೀವು ಏನು ಕೊಡಬೇಕು ರೈತರಿಗೆ. ಎರಡ್ ಸಾವಿರದ ಹದಿಮೂರು ಆಕ್ಟ್ ತುಂಬಾ ಚೆನ್ನಾಗಿದೆ, ಕೇಂದ್ರ ಸರ್ಕಾರ ಮಾಡಿರೋದು, ಅದ್ರ ಪ್ರಕಾರ ಮಾಡಬೇಕು ಅಂತ ಹೇಳಿ ಈ ನಿಮ್ಮ ಮಾಧ್ಯಮ ಮುಖಾಂತರ ಬಿ ಡಿ ಎಗೆ ಮತ್ತು ಸರ್ಕಾರಕ್ಕೆ ಹೇಳ್ಕೊಳ್ತಾ ಇದ್ದೀವಿ.
ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಂತಂದರೆ, ಈಗಾಗಲೇ ಏನು ಪೆರಿಫೆರಲ್ ರಿಂಗ್ ರಸ್ತೆಗೆ ಸಂಬಂಧಪಟ್ಟಂತೆ ಸುಮಾರು ಹತ್ತೊಂಬತ್ತು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡಿಕೊಂಡು ರೈತರಿಗೆ ಜಮೀನಿಗೆ ತಕ್ಕ ಬೆಲೆ ಸಿಗಬೇಕು ಅಂತಕ್ಕಂಥ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಆದರೆ ಏನು ಪಿ ಆರ್ ಆರು ಎರಡು ಸಾವಿರದ ಐದರಲ್ಲಿ ಪ್ರಾಥಮಿಕ ಅಧಿಸೂಚನೆಯಾಗಿ, ಎರಡು ಸಾವಿರದ ಆರರಲ್ಲಿ ಅಂತಿಮ ಅಧಿಸೂಚನೆಯಾಗಿ, ತದನಂತರ ನಾವು ಏನು ರೈತರಿಗೆ ಏನು ಬೆಂಬಲ ಬೆಲೆ ಸಿಗಬೇಕು ಅಂತೇಳಿ ಅನೇಕ ಬಾರಿ ಹೋರಾಟಗಳನ್ನು ಮಾಡಿ ಬಿ ಡಿ ಎ ಮತ್ತು ಸರ್ಕಾರಗಳಿಗೂ ಕೂಡ ನಾವು ನಾವು ಮನವಿಗಳನ್ನು ಕೊಟ್ವಿ. ಆದರೆ ಏನು ಹತ್ತೊಂಬತ್ತು ವರ್ಷಗಳಲ್ಲಿ ನಮ್ಮನ್ನು ಆಳ್ತಕ್ಕಂಥ ಪಕ್ಷದ ಎಲ್ಲ ಸರ್ಕಾರದ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಜೊತೆ, ಯಡಿಯೂರಪ್ಪನವ್ರ ಜೊತೆಲೂ ಸಭೆಯಾಗಿದೆ, ಎಸ್ ಆರ್ ಬೊಮ್ಮಾಯಿ ಸಾಹೇಬ್ರ ಜೊತೆಲೂ ಸಭೆಯಾಗಿದೆ, ಸದಾನಂದ ಗೌಡರು ಸಾಹೇಬ್ರ ಜೊತೆಲೂ ಕೂಡ ಸಭೆಯಾಗಿದೆ. ಅದಲ್ಲದೆ ಈಗಿನ ನಮ್ಮ deputy C M D K Shivakumar ಸಾಹೇಬ್ರ ಜೊತೆ ಕೂಡ ಸಭೆಯಾಗಿದೆ. ಇಷ್ಟೆಲ್ಲ ಸರ್ಕಾರದ ಮಧ್ಯೆ ಸಭೆಗಳಾದರೂ ಕೂಡ ಪಿ ಆರ್ ಆರ್ ಹೋಗ್ತಕ್ಕಂಥ ಜಮೀನಿನ ರೈತರಿಗೆ ಏನು ಆ ಜಮೀನಿಗೆ ಏನು ಬೆಲೆ ನಿಗದಿ ಮಾಡಬೇಕಾಗಿತ್ತು ಅದನ್ನು ಮಾಡಲಿಲ್ಲ. ನಮ್ಮ ಒತ್ತಾಯ ಏನು ಅಂತಂದರೆ, ಇವತ್ತು ಇಡೀ ಭಾರತ ದೇಶದಲ್ಲಿ ರೈತರ ಹಿತದೃಷ್ಟಿಯಿಂದ ಎರಡು ಸಾವಿರದ ಹದಿಮೂರರ ಕಾಯ್ದೆಯನ್ನು ಜಾರಿಗೆ ಬಂದಿದೆ. ಜಮ್ಮು ಕಾಶ್ಮೀರ ಹೊರತುಪಡಿಸಿ ಇಡೀ ದೇಶಕ್ಕೆ ಅನ್ವಯ ಒಂದು ರೀತಿಯಲ್ಲಿ ಆಗಿನ ಪ್ರಧಾನಮಂತ್ರಿಗಳಾದಂತಹ ಮನಮೋಹನ್ ಸಿಂಗ್ ಮನಮೋಹನ್ ಸಿಂಗ್ ಸಾಹೇಬರು ಈ ದೇಶಕ್ಕೆ ಒಂದು ಎರಡು ಸಾವಿರದ ಹದಿಮೂರರ ಕಾಯ್ದೆಯನ್ನು ತಂದಿದ್ದಾರೆ. ಅದರಂತೆಯೇ ಇಡೀ ಭಾರತದಲ್ಲಿ ಆಗಿರ್ಬೋದು, ಇಡೀ ನಮ್ಮ ರಾಜ್ಯದ ಎಲ್ಲ ಪ್ರಾಧಿಕಾರಿಗಳು, ಕರ್ನಾಟಕ ಗೃಹ ಮಂಡಳಿ ಆಗಿರ್ಬೋದು, ಕೆ I D B ಸಂಸ್ಥೆ ಆಗಿರ್ಬೋದು, ಮತ್ತು ರಾಜ್ಯದ ಎಲ್ಲ ನಗರ ಪ್ರಾಧಿಕಾರಗಳು ಕೂಡ ಏನು ಕೇಂದ್ರ ಸರ್ಕಾರದ ಎರಡು ಸಾವಿರದ ಹದಿಮೂರರ ಭೂಸ್ವಾಧೀನ ಕಾಯ್ದೆಯನ್ನು ಅಳವಡಿಸಿಕೊಂಡು ರೈತರಿಗೆ ಒಂದು ಸೂಕ್ತ ಬೆಲೆನ ಕೊಡ್ತಾ ಇದ್ದಾರೆ, ಪರಿಹಾರ ಮತ್ತು ಪುನರ್ವಸತಿ. ಆದರೆ ಬಿ ಡಿ ಎ ಇವತ್ತು ಎರಡು ಸಾವಿರದ ಹದಿಮೂರು ಕಾಯ್ದೆ ನಮಗೆ ಅನ್ವಯ ಆಗೋದಿಲ್ಲ, ಹಿಂದೆ ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಬ್ರಿಟಿಷರ ಕಾಲದ ಭೂಸ್ವಾಧೀನ ಕಾಯ್ದೆ ಪ್ರಕಾರ ಪರಿಹಾರ ಕೊಡ್ತೀವಿ ಅಂತಂದ್ರೆ ನಾವು ಯಾವ ದೇಶದಲ್ಲಿದ್ದೀವಿ? ಸ್ವಾತಂತ್ರ್ಯ ಸಿಕ್ಕಿದೆ ಇಲ್ವಾ ನಮ್ಮ ದೇಶಕ್ಕೆ? ಇದು ಪ್ರಭಾ ಪ್ರಜಾಪ್ರಭುತ್ವ ಅಲ್ವಾ? ಯಾಕೆ ನಮಗೆ ಸಂವಿಧಾನದ ಬದ್ಧ ಹಕ್ಕುಗಳು ಕೂಡ ಈ ಕರ್ನಾಟಕದಲ್ಲಿರ್ತಕ್ಕಂಥ ಏನು ಈ ಬಿ ಡಿ ಎ ಮಾಡ್ತಕ್ಕಂಥ ರೈತರಿಗೆ ಹಕ್ಕುಗಳು ಸಿಗಬಾರ್ದಾ? ಪರಿಹಾರ ಸಿಗಬಾರ್ದ? ನಮಗೆ ನ್ಯಾಯ ಸಿಗಬಾರ್ದಾ? ಈ ನ್ಯಾಯ ಮತ್ತೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಯಾರು ಮಾಡಬೇಕಾಗಿತ್ತು? ಸರ್ಕಾರಗಳು ಮಾಡಬೇಕಾಗಿತ್ತು. ಸರ್ಕಾರಗಳು ಬಿ ಡಿ ಎ ಏನು ಪ್ರಾಧಿಕಾರ ಏನಿದೆ ಅದಕ್ಕೆ ಹೊಸ ಕಾಯ್ದೆಯನ್ನ ತಿದ್ದುಪಡಿ ಮಾಡಿಕೊಂಡು ರೈತರಿಗೆ ಪರಿಹಾರ ಮತ್ತೆ ಪುನರ್ವಸತಿ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ತೀರ್ಮಾನ ಮಾಡಬೇಕಾಗಿತ್ತು. ಅದು ಮಾಡೋದು ಬಿಟ್ಟು ಏನಿವತ್ತು ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಬ್ರಿಟಿಷರ ಕಾಲದ ಕಾಯ್ದೆ ಏನಿದೆ ಆ ಕಾಯ್ದೆ ಪ್ರಕಾರ ಪರಿಹಾರ ಕೊಡ್ತೀವಿ ಅಂತಂತೇಳಿ ರೈತರನ್ನ ದಿಕ್ತಪ್ಪಿಸಿ ಹದಿನೆಂಟು ವರ್ಷಗಳಿಂದ ಇವತ್ತು ತುಳಿತಾ ಬಂದಿದ್ದಾರೆ. ಹಂಗಾಗಿ ನಾವು ಅನೇಕ ಬಾರಿ ಹೋರಾಟಗಳನ್ನು ಮಾಡಿವಿ, ಮನವಿ ಕೊಡ್ತಾ ಇದ್ದಂತೂ ಕೂಡ ನಮಗೆ ಸರ್ಕಾರಗಳಿಂದ ಸಕಾರಾತ್ಮಕ ಯಾವುದೇ ಆಶ್ವಾಸನೆಗಳು ಬಂದಿಲ್ಲ, ತೀರ್ಮಾನಗಳು ಕೂಡ ಬಂದಿಲ್ಲ. ಹಂಗಾಗಿ ನಾವೆಲ್ಲರೂ ಕೂಡ ಏನು ಮಾಡಿದ್ವಿ, ಎಲ್ಲ ರೈತರು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಎಲ್ಲರೂ ಕೂಡ ನಾವು ಪ್ರಕರಣಗಳನ್ನು ದಾಖಲಿಸಿದ್ವಿ. ಈಗಾಗಲೇ ಆರುನೂರು ಪ್ರಕರಣಗಳು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದೆ. ನಮ್ಮ ಉದ್ದೇಶ ಏನಂತಂದ್ರೆ, ಸಾಕು, ಹದಿನೆಂಟು ವರ್ಷದಿಂದ ನಾವೆಲ್ಲ ರೈತರು ಕೂಡ ಬೀದಿ ಪಾಲಾಗಿದ್ದೀವಿ, ನಮಗೆ ಯೋಜನೆ ಬೇಕಾಗಿಲ್ಲ, ನಿಮ್ಮ ಯಾವುದೇ ಸರ್ಕಾರಗಳ ಮೇಲೆ ಜನಪ್ರತಿನಿಧಿಗಳ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಹಂಗಾಗಿ ಈ ಯೋಜನೆಗೆ ನಾವೇನೋ ನಮ್ಮ ಜಮೀನು ಕೊಟ್ಟರೆ ನಮಗಂತೂ ಪರಿಹಾರ ಸಿಗೋದಿಲ್ಲ ಅಂತ ಅನ್ನೋದು ನಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಹಂಗಾಗಿ ನಾವು ಈ ಯೋಜನೆಗೆ ನಾವು ಜಮೀನನ್ನ ಕೊಡೋದಿಲ್ಲ ಅಂತಂತ ಹೇಳಿ ಲ್ಯಾಪ್ಸ್ ಆಫ್ ಪ್ರಾಜೆಕ್ಟ್ ಏನು ಎರಡ್ ಸಾವಿರದ ಐದರಲ್ಲಿ ಪ್ರಾಥಮಿಕ ಅಧಿಸೂಚನೆ, ಎರಡ್ ಸಾವಿರದ ಏಳರಲ್ಲಿ ಅಂತಿಮ ಅಧಿಸೂಚನೆ ಆಯಿತು. ಐದು ವರ್ಷದ ಒಳಗಡೆ ಏನಾದರೂ ಆ ಯೋಜನೆ ಕಾರ್ಯಗತ ಆಗಲಿಲ್ಲ ಅಂತಂತಂದ್ರೆ ಬಿ ಡಿ ಎ ಕಾಯ್ದೆ ಪ್ರಕಾರ ಹೇಳುತ್ತೆ ಯೋಜನೆ ರದ್ದಾಗುತ್ತೆ ಅಂತೇಳಿ. ಆ ಒಂದು ಕಾಯ್ದೆ ಅದು ಅನ್ವಯ ಆಗಬೇಕು, ಈ ಯೋಜನೆ ರದ್ದಾಗಬೇಕು ಅಂತಂತೇಳಿ ನಾವು ಕಾನೂನು ಸಮರ ಹೋರಾಟ ಮಾಡಿದ್ದೀವಿ. ಹಂಗಾಗಿ ನಾವು ಮಾನ್ಯ ಹೈಕೋರ್ಟ್ಗೆ ನಾವು ದಾಖಲೆಯನ್ನು ಸಲ್ಲಿಸಿ ದಾವೆ ಹೂಡಿ ಈ ಯೋಜನೆಯನ್ನು ರದ್ದು ಮಾಡಿ ಅಂತಕ್ಕಂಥದ್ದು ಕೂಡ ನಮ್ಮದು ಕೋರ್ಟ್ ಮುಂದೆ ಅಹವಾಲಿದೆ. ಅದರ ಜೊತೆಗೆ ನಮಗೂ ಒಂದು ಕಾಳಜಿದೆ. ಯಾಕೆಂತಂದ್ರೆ ನಾವು ಬೆಂಗಳೂರಿನ ಜನ ಆಗಿ ಇವತ್ತು ತುಂಬಾ ಟ್ರಾಫಿಕ್ ಇದೆ, ತುಂಬಾ ಟ್ರಾಫಿಕ್ ಇದೆ, ಪೊಲ್ಯೂಷನ್ ಆಗ್ತಾ ಇದೆ. ರಸ್ತೆ ಬೇಕು, ಇಲ್ಲ ಅಂತ ನಾವು ಹೇಳೋದಿಲ್ಲ. ನಾವು ನಾವೇನು ಅಭಿವೃದ್ಧಿಗಳಿಗೆ ನಾವು ವಿರೋಧವಾಗಿ ಯಾರು ಕೂಡ ನಾವು ಯಾರು ಇಲ್ಲ. ಆದ್ರೆ ರೈತರಿಗೆ ಒಳ್ಳೆ ಪರಿಹಾರ ಕೊಡ್ಬೇಕಲ್ವಾ? ಇವತ್ತು ಸರ್ಕಾರ ಒಂದ್ ಕಡೆ ಮಾತನಾಡ್ತದೆ, ಎಸೆನ್ಷಿಯಲ್ ರೀ ಅದು ರಸ್ತೆ ಎಸೆನ್ಷಿಯಲ್ಲು, ನೀವು ಯಾರು ಅಡ್ಡಿ ಮಾಡಬಾರ್ದು ಅಂತ ಹೇಳ್ತಾರೆ. ಆಯ್ತು ಸ್ವಾಮಿ, ರಸ್ತೆ ಎಸೆನ್ಷಿಯಲ್ಲು ನಾವು ಹೇಳ್ತೀವಲ್ಲ, ನಾವೇನು ಎಸೆನ್ಷಿಯಲ್ ಅಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ರೈತನ ಕುಟುಂಬಗಳು ಎಸೆನ್ಷಿಯಲ್ ಅಲ್ವಾ? ಇವತ್ತು ಹದಿಮೂರರಿಂದ ಹದಿನಾಲ್ಕು ಸಾವಿರ ಜನ ರೈತ ಕುಟುಂಬಗಳು ಬೀದಿ ಪಾಲಾಗ್ತಾ ಇದ್ದಾರೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಇವತ್ತು ಬೀದಿ ಪಾಲಾಗ್ತಾ ಇದ್ದೀವಿ. ಇದು ಎಸೆನ್ಷಿಯಲ್ ಅಲ್ವಾ? ನಿಮ್ಗೆ ಕಾಣ್ತಾ ಇಲ್ವಾ? ವಿಧಾನಸೌಧದಿಂದ ಕೇವಲ ಹತ್ತು ಹದಿನೈದು ಕಿಲೋಮೀಟರ್ ಇರ್ತಕ್ಕಂಥ ಹಳ್ಳಿಗಳು. ಬೆಳಗ್ಗೆ ನಾವು ವಿಧಾನಸೌಧ ನಾವು ನೋಡ್ತೀವಿ, ವಿಧಾನಸೌಧದಲ್ಲಿರೋರು ಏರ್ಪೋರ್ಟ್ಗೆ ಆ ಕಡೆ ಈ ಕಡೆ ಎಲ್ಲ ಬರ್ತಾ ಇರ್ತೀರ ನೀವು ಕೂಡ. ನಾನು ನಮ್ಮ ಕುಟುಂಬಗಳು ಕೂಡ ಎಸೆನ್ಷಿಯಲ್ ಅಲ್ವಾ? ನಮ್ಮ ಜಮೀನು ಕಿತ್ಕೊಂತ ಇದ್ದೀರಾ ಬಲವಂತವಾಗಿ, ಒಳ್ಳೆ ಪರಿಹಾರ ಕೊಡಕ್ಕೆ ನಿಮ್ಗೆ ಇದನ್ನು ಒಳ್ಳೆ ಸೂಕ್ತ ಪರಿಹಾರ ಕೊಡಿ ಅಂತಂತಂದ್ರೆ ಅದರ ಬಗ್ಗೆ ಯಾರು ಕೂಡ ಮಾತನಾಡಲ್ಲ. ಹಂಗಾಗಿ ನಾವು ಹೋರಾಟವನ್ನು ತೀವ್ರಗೊಳಿಸ್ತಕ್ಕಂಥದ್ದು ಕೂಡ ಆಗ್ತಾ ಇದೆ. ಅದಲ್ಲದೆ ಈಗ ಇತ್ತೀಚೆಗೆ ನಾವೇನು ಮಾನ್ಯ ಹೈಕೋರ್ಟ್ನಲ್ಲಿ ಕೇಸುಗಳನ್ನ ದಾಖಲು ಮಾಡಿದಾದ್ಮೇಲೆ ಬಿಡಿ ಅಧಿಕಾರಿಗಳು ವಾಮ ಮಾರ್ಗದಲ್ಲಿ ಹೋಗಿ ಹೊರಟಿದ್ದಾರೆ. ವಾಮ ಮಾರ್ಗದಲ್ಲಿ ಕಳೆದ ವರ್ಷ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಏನ್ ಮಾಡ್ತಾರೆ, ನಗರಾಭಿವೃದ್ಧಿ ಇಲಾಖೆಯ ಅಧೀನ ಕಾರ್ಯದರ್ಶಿಯವರು ಒಂದು ಮೀಟಿಂಗ್ ಅಲ್ಲಿ ಪ್ರೊಸೀಡಿಂಗ್ಸ್ ಮಾಡ್ತಾರೆ. ಅಂದ್ರೆ ಏನೋ ಪಿ ಆರ್ ರಸ್ತೆ ಹೋಗ್ತಕ್ಕಂಥ ಜಮೀನುಗಳಿಗೆ ಎರಡ್ ಸಾವಿರದ ಹದಿಮೂರರ ಹೊಸ ಭೂ ಸ್ವಾಧೀನ ಕಾಯ್ದೆ ಪ್ರಕಾರ ಪರಿಹಾರ ಹಾಗೂ ಟಿ ಡಿ ಆರ್ ಕೊಡ್ತೀವಿ ಅಂತ ಡಿಸೈಡ್ ಮಾಡ್ತಾರೆ. ಆದರೆ ಕೆಲವೇ ಒಂಬತ್ತು ದಿನದ ನಂತರ ಇಪ್ಪತ್ತೊಂದು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಒಂದು ತೀರ್ಮಾನ ಮಾಡ್ತಾರೆ. ಏನು ಎರಡ್ ಸಾವಿರದ ಹದಿಮೂರರ ಕಾಯ್ದೆ ಪ್ರಕಾರ ನಾವು ಪರಿಹಾರ ಟಿ ಡಿ ಆರ್ ಕೊಡೋಕ್ಕಾಗೋದಿಲ್ಲ, ಏನು ಬ್ರಿಟಿಷರ ಕಾಲದ್ದು ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಕಾಯ್ದೆ ಪ್ರಕಾರ ಪರಿಹಾರ ಟಿ ಡಿ ಆರ್ ಅದು ಸಂಧಾನದ ಮೂಲಕ ಮಾತುಕತೆ ಮೂಲಕ ಬಗೆಹರಿಸ್ಕೊಂಡು ಟಿ ಡಿ ಆರ್ ಪರಿಹಾರ ಕೊಡ್ತೀವಿ ಅಂತ ತೀರ್ಮಾನ ಮಾಡ್ತಾರೆ. ಯಾವ ಸರ್ಕಾರ ಅಂತ ಕೇಳ್ಬೇಕು ನಾವು ಇದನ್ನ? ರೈತರ ಪರವಾಗಿ ಸರ್ಕಾರ ಇದೆಯಾ ಇದು? ರೈತರಿಗೆ ಕಾಳಜಿ ಇದೆಯಾ? ಕಾನೂನಿಗೆ ಅವರು ಗೌರವ ಕೊಡ್ತಾ ಇದ್ದಾರಾ? ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಕಾಯ್ದೆಗೆ ಗೌರವ ಕೊಡ್ತಾ ಇದ್ದಾರೆ ಅವರು? ಸರ್ಕಾರ ರೈತರಿಗೆ ಗೌರವ ಕೊಡ್ತಾ ಇದ್ದಾರೆ ಅವರು? ಒಂಬತ್ತು ದಿವಸದಲ್ಲಿ ಎರಡು ಆದೇಶ ಮಾಡ್ತಾರೆ. ಇದನ್ನು ಕೂಡ ನಾವು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಒಂದು ಕಡೆ ಬಿ ಡಿ ಎದವರನ್ನೇ ಮೊನ್ನೆ ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿ ಸಲ್ಲಿಸ್ತಾರೆ, ನಮಗೆ ಹೊಸ ಕಾಯ್ದೆ ಪ್ರಕಾರ ನಾವು ಕೊಡೋದಕ್ಕೆ ಸಾಧ್ಯ ಇಲ್ಲ, ಹಳೆ ಕಾಯ್ದೆ ಕೊಟ್ಟರೆ ಸ್ವಲ್ಪ ಹಳೆ ಕಾಯ್ದೆ ಪ್ರಕಾರ ಕೊಟ್ಟರೆ ರೈತರಿಗೆ ಅನ್ಯಾಯ ಆಗ್ತದೆ, ಒಂದು ಆದೇಶ ಕೊಡಿ ಅಂತಂತೇಳಿ ಕೂಡ ಒಂದು ಪತ್ರನ ಬರೀತಾರೆ. ಅಲ್ಲಿ ಏನು ಬಿ ಡಿ ಎಗೆ ಸಂಬಂಧಪಟ್ಟಂತ ಪ್ರಕರಣಗಳು ಏನು ನಡೀತಾ ಇದ್ವು ಸುಪ್ರೀಂ ಕೋರ್ಟ್ನಲ್ಲಿ, ಎಲ್ಲ ಪ್ರಕರಣಗಳನ್ನು ಕೂಡ ಕರ್ನಾಟಕ ಹೈಕೋರ್ಟ್ಗೆ ಎಲ್ಲ ಹಸ್ತಾಂತರ ಮಾಡಿದ್ದಾರೆ. ಹಸ್ತಾಂತರ ಮಾಡಿದರೆ ಇದುವರೆಗೂ ಕೂಡ ಒಂದು ವರ್ಷ ಆಯಿತು. ನಾವು ಡೈಲಿ ಹೈಕೋರ್ಟ್ಗೆ ಹೋಗಿ ದಾವೆಗಳನ್ನು ಹಾಕಿ ನೋಡ್ತಾ ಇದ್ದೇವೆ, ಇದುವರೆಗೂ ಕೂಡ ಬಿ ಡಿ ಅಧಿಕಾರಿಗಳು ಹೈಕೋರ್ಟ್ಗೆ ಬರ್ತಾ ಇಲ್ಲ. ಬಂದು ಹೇಳಿ ಅಲ್ಲಿ, ಯಾಕೆ ನ್ಯಾಯಾಲಯ ಅಂತಂದ್ರೆ ಭಯನೇ ಇವರಿಗೆ? ನ್ಯಾಯಾಲಯದ ಮೇಲೆ ಸಂವಿಧಾನದ ಮೇಲೆ ಗೌರವ ಇಲ್ಲವ ಈ ಸರ್ಕಾರಕ್ಕೆ ಮತ್ತೆ ಬಿ ಡಿ ಅಧಿಕಾರಿಗಳಿಗೆ, I S K S ಆಫೀಸರ್ಗಳಿಗೆ? ಬಂದು ಹೇಳಿ ಅಲ್ಲಿ, ನ್ಯಾಯಾಲಯದ ಮುಂದೆ ಬಂದು ಹೇಳಿ, ನಾವೇನು ಕೊಡ್ತೀವಿ ಅಂತ ಹೇಳಿ, ನಂತರ ತೀರ್ಮಾನ ಮಾಡ್ತೀವಿ ನಾವು. ಇದನ್ನು ಬಿಟ್ಟು ಏಕಾಏಕಿ ನೋಟಿಸ್ಗಳು ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ದಲ್ಲಾಳಿಗಳು. ಅದು ಏನು ಬಿ ಡಿ ಅಧಿಕಾರಿಗಳ ಜೊತೆಗೆ ಕೆಲವು ಬಂಡವಾಳಶಾಹಿಗಳು ಏನು ರಿಂಗ್ ರೋಡ್ಗೆ ಹೋಗ್ತಕ್ಕಂಥ ಅಕ್ಕಪಕ್ಕದಲ್ಲಿ ಏನು ಜಮೀನು ತಗೊಂಡಿದ್ದಾರೆ ಬಂಡವಾಳಶಾಹಿಗಳು, ಅವ್ರ ಜೊತೆಗೆ ಶಾಮೀಲಾಗಿ ಇವತ್ತು ರೈತರುಗಳಿಗೆ ನೋಟಿಸ್ ಕೊಡೋದ್ರ ಜೊತೆಗೆ ಏಕಾಏಕಿ ಮೊನ್ನೆ ಏನು ಕೆಲವು ರೈತರನ್ನ ಕರೆಸ್ಕೊಂಡು ಬನ್ನಿ ನಿಮಗೆ ಒಳ್ಳೆ ಬೆಲೆ ಕೊಡಿಸ್ತೀವಿ ಅಂತೇಳಿ ಸುಳ್ಳು ಆಶ್ವಾಸನೆ ನೀಡೋದು, ಹೋದಾಗ ನಿಮಗೆ ಹೊಸ ಭೂಸ್ವಾಧೀನ ಕಾಯ್ದೆ ಪ್ರಕಾರ ನಿಮಗೆ ಪರಿಹಾರ ಕೊಡೋಕ್ಕಾಗೋದಿಲ್ಲ, ಮತ್ತೆ ಹಳೆ ಕಾಯ್ದೆ ಪ್ರಕಾರ ಕೊಟ್ಟರೆ ನಿಮಗೆ ತುಂಬ ಕಡಿಮೆ ಸಿಗ್ತದೆ, ಒಂದು ಎರಡು ಮೂರು ಕೋಟಿ ಕೊಡಿಸ್ತೀವಿ ಬನ್ನಿ ಅಂತೇಳಿ ಸಂಧಾನಿತ ದರ ಒಪ್ಪಿಗೆ ಪತ್ರಕ್ಕೆ ಬಲವಂತವಾಗಿ ಸೈನ್ ಮಾಡಿಸ್ತಾ ಇದ್ದಾರೆ. ಯಾವ ನ್ಯಾಯ ಇದು, ಯಾವ ಪ್ರಜಾಪ್ರಭುತ್ವ ಅಂತೇಳಿ ಕೇಳಬೇಕು ನಾವು ಈ ಸರ್ಕಾರನ. ಬಲವಂತವಾಗಿ ಸಹಿ ಮಾಡಿಸ್ತಾ ಇದ್ದಾರೆ, ರೈತರು ಗೊತ್ತಾಗ್ತಾ ಇಲ್ಲ. ಇವತ್ತು ಮಾವಳಿಪುರ ಅಂತ ಒಂದು ವಿಲೇಜ್ ಇದೆ, ಮಾವಳಿಪುರ, ದೊಡ್ಡಬೇಲಕೆರೆ, ಕಾಳ್ತಮ್ಮನಹಳ್ಳಿ, ಕೆಂಪಾಪುರ, ತಮ್ಮೇನಹಳ್ಳಿ ಅಂತೇಳಿ ಡಾಕ್ಟರ್ ಶಿವರಾಮ್ ಕಾರಂತರ ಬಡಾವಣೆ ಈಗ ಅಸ್ತಿತ್ವದಲ್ಲಿ ಇದೆ. ಇವತ್ತು ಬಿ ಡಿ ಎನೇ ಫಿಕ್ಸ್ ಮಾಡಿದ್ದಾರೆ. ಅಲ್ಲಿ ಫಾರ್ಟಿ ಸಿಕ್ಸ್ಟಿ ರೇಷಿಯೋ ಅಂತೇಳಿ ಅರವತ್ತು ಪರ್ಸೆಂಟ್ ಬಿ ಡಿ ಎಗೆ, ನಲವತ್ತು ಪರ್ಸೆಂಟ್ ರೈತರಿಗೆ ಅಂತಂತೇಳಿ ಬಿ ಡಿ ಎದನ್ನೇ ಫಿಕ್ಸ್ ಮಾಡಿದ್ದಾರೆ. ಅದು ಸುಪ್ರೀಂ ಕೋರ್ಟ್ ಗಮನಕ್ಕೂ ಗೊತ್ತು. ಅದರಲ್ಲಿ ಫಾರ್ಟಿ ಪರ್ಸೆಂಟ್ ಅಂತಂದಾಗ ಒಂಬತ್ತು ಸಾವಿರದ ಐನೂರ ಎಂಬತ್ಮೂರು ಅಡಿ ರೈತರಿಗೆ ಫಾರ್ಟಿ ಪರ್ಸೆಂಟ್ ಶೇರ್ ಹೋಗುತ್ತೆ. ಆ ಒಂದು ಅಡಿಗೆ ಬಿ ಡಿ ಎದವರು ಫಿಕ್ಸ್ ಮಾಡಿದ್ದಾರೆ ಮಿನಿಮಮ್ ಒಂಬತ್ತು ಸಾವಿರ ಸಾ ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಂದ ಆರು ಸಾವಿರದವರೆಗೂ ಬೆಲೆ ನಿಗದಿ ಮಾಡಿದ್ದಾರೆ.
ಆದರೆ ಫಾರ್ಟಿ ಪರ್ಸೆಂಟ್ಗೆ ನಾವು ಒಂಬತ್ತು ಸಾವಿರದ ಐನೂರ ಎಂಬತ್ಮೂರು ಅಡಿ ಇಂಟು ನಾಲ್ಕು ಸಾವಿರದ ಒಂಬತ್ತು ಒಂಬೈನೂರ ಐವತ್ತು ನಾವು ಡಿವೈಡ್ ಮಾಡಿದರೆ ಐದು ಕೋಟಿ ರೂಪಾಯಿ ಆಗ್ತದೆ ಅವರು ಫಿಕ್ಸ್ ಮಾಡಿರ್ತಕ್ಕಂಥದ್ದು. ಅದನ್ನು ಬಿಟ್ಟು ಇವತ್ತು ಎರಡು ಕೋಟಿ ನಲವತ್ತು ಲಕ್ಷ ಅಂತ ಯಾವ ನ್ಯಾಯ ಸ್ವಾಮಿ ಇದು?